ಘೋಷಣೆ ಕೂಗಿಲ್ಲ. FSL ವರದಿ ಬಂತಲ್ಲ, ಬಂಧಿಸಿದ್ರ ದೇಶದ್ರೋಹದಡಿಯಲ್ಲಿ ಬಂಧಿಸಬೇಕಾಯ್ತು. ಇವತ್ತು ನಮ್ಮ ಹಿಂದೂಗಳಿಗೆ ಡಿಜೆಗಳಿಗೆ ಅನುಮತಿ ಕೊಡ್ತಾ ಇಲ್ಲ. ನಿನ್ನೆ ಚಿತ್ರದುರ್ಗದಲ್ಲಿ ನಾನು ಪ್ರತಿಭಟನೆಯಲ್ಲಿ ಪಾಲ್ಗೊಂಡೆ. ದಕ್ಷಿಣ ಭಾರತದಲ್ಲಿ ಚಿತ್ರದುರ್ಗ ವಿಶ್ವ ಹಿಂದೂ ಪರಿಷತ್ತಿನ ಸಂಘಟನೆ ಅಲ್ಲಿ 18 ವರ್ಷಗಳಿಂದ ಗಣೇಶನ ಪ್ರತಿಷ್ಠಾಪನೆ ಮಾಡ್ತಾರೆ. ಆ ಗಣೇಶನ ಉತ್ಸವಕ್ಕೆ ಪಕ್ಷಾತೀತವಾಗಿ ಯಾವುದೇ ತಾರತಮ್ಯ ಇಲ್ಲದೆ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಎಲ್ಲ ಒಂದಾಗಿ ಮೆರವಣಿಗೆ ಪಾಲ್ಗೊಳ್ತಾ ಇದ್ರು. ಈ ವರ್ಷ ಡಿಜೆ ಅನುಮತಿಯನ್ನು ನಿರಾಕರಿಸಿದ್ದಾರೆ. ನಿನ್ನೆ ಸಂಘಟನೆಗಳು ನಾವೆಲ್ಲ ಪ್ರತಿಭಟನೆ ಮಾಡಿದ್ವಿ. ದಾವಣಗೆರೆಯಲ್ಲಿ ಈ ಜಿಲ್ಲಾಡಳಿತ ಡಿಜೆ ಬ್ಯಾನ್ ಮಾಡ್ತಾರೆ. ನಾವು ಡಿಜೆ ಅನುಮತಿ ಕೊಡಬೇಕಂದ್ರೆ ನನ್ನ ಮೇಲೆ FIR ಹಾಕ್ತಾರೆ. ನಾನು ಹೇಳಿದೆ, ನಿಮಗೆ ತಾಕತ್ತಿದ್ರೆ ಬಂಧಿಸ್ರಿ, ನಿಮಗೆ ತಾಕತ್ತಿದ್ರೆ ನನ್ನ ಬಂಧಿಸ್ರಿ ಅಂತ ಸವಾಲು ಹಾಕಿದ್ವಿ. ನಾವೇ ಈ ಸರ್ಕಾರಕ್ಕೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಧಿಕಾರದಲ್ಲಿಲ್ಲ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅಣಿತಿಯಂತೆ ಸರ್ಕಾರ ನಡೀತದೆ. ಮತ್ತು ಎಲ್ಲ ಒಂದ್ ಕಡೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಪೆಹಲ್ಗಾಮ್ ದಾಳಿ ಆದ್ಮೇಲೆ, ಅಮಾಯಕರ ಹಿಂದೂಗಳ ಹತ್ಯೆ ಆದ್ಮೇಲೆ ಆಪರೇಷನ್ ಸಿಂಧೂರ ಬಗ್ಗೆ ಟೀಕೆ ಮಾಡಿದ್ರಲ್ಲ, ಶಾಂತಿ ಮಂತ್ರ ಹೇಳಿದ್ರಲ್ಲ, ರಾತ್ರೋರಾತ್ರಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜಗತ್ ಪ್ರಸಿದ್ಧರಾದರು. ಪಾಕಿಸ್ತಾನದ ಎಲ್ಲ ಮಾಧ್ಯಮಗಳಲ್ಲಿ ಸುದ್ದಿ ಆಯಿತು. ಅಂದ್ರೆ ಸಿದ್ದರಾಮಯ್ಯನವರ ಬಗ್ಗೆ, ಈ ದೇಶದ ಬಗ್ಗೆ ಎಷ್ಟು ಕಳಕಳಿದೆ, ಕಾಳಜಿಯಿಂದ ಗೊತ್ತಾಗುತ್ತೆ. ಇವರಿಗೆ ಪಾಕಿಸ್ತಾನ ಬಗ್ಗೆ ವ್ಯಾಮೋಹ. ಇಲ್ಲಿ ಎಲ್ಲ ಒಂದ್ ಕಡೆ ಈ ಪಾಕಿಸ್ತಾನ ಇಂಡೈರೆಕ್ಟ್ ಇವರ ಮುಖಾಂತರ ಅಧಿಕಾರವನ್ನ ಮಾಡ್ತಾ ಇದಾರೆ. ಕರ್ನಾಟಕದಲ್ಲಿ 138 ಸೀಟ್ ಬಂದು 136 ಸೀಟ್ ಬಂದಾಗ ಪಾಕಿಸ್ತಾನದಲ್ಲಿ ವಿಜಯೋತ್ಸವ ಆಚರಿಸ್ತಾರೆ. ಅಂದ್ರೆ ಎಷ್ಟು ವ್ಯಾಮೋಹ ಕಾಂಗ್ರೆಸ್ಗೂ ಈ ಪಾಕಿಸ್ತಾನಕ್ಕೂ ನಂಟು. ಈ ದೇಶದ್ರೋಹದಡಿಲಿ ಇವರಿಗೆ ಕಠಿಣವಾದ ಕ್ರಮವನ್ನು ಜರುಗಿಸಬೇಕು. ಇದ್ರ ಜೊತೆಗೆ ಯಾರು ನೋಡಿ, ನಾನು ಇನ್ನೊಂದು ಮಾತಾಡ್ತೀನಿ. ಇವರಿಗೆ ಭಾರತ್ ಮಾತೆಗೆ ಜಯ ಅಂದರ್ನ ಮೇಲೆ ಕೇಸ್ಗಳಾಗ್ತಾರೆ, ಮೊಕದ್ದಮೆಗಳಾಗ್ತಾರೆ, ಕೋಮುವಾದಿಗಳಾಗ್ತೀವಿ ನಾವು. ಇವರು ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ಅವರು ಶಾಂತಿ ಪ್ರಿಯರು, ಅವರು ಇವರ ಬ್ರದರ್ಸ್. ಬಹಳ ಶಾಂತ ರೀತಿಯಿಂದ ಗಣೇಶನ ಉತ್ಸವ ನಡೆಯುವ ಸಂದರ್ಭದಲ್ಲಿ ಕೆಲವು ದೇಶದ್ರೋಹಿಗಳು, ದುಷ್ಕರ್ಮಿಗಳು, ಇದು ಒಳಸಂಚು ನಡೆಯುವ ಸಂದರ್ಭದಲ್ಲಿ ಕಲ್ಲೆಸೆಯುವುದು ಇದು ಅಕ್ಷಮ್ಯ ಅಪರಾಧ. ಅಂದ್ರೆ ಒಳಸಂಚು. ಒಂದು ವಾರದ ಮುಂಚೆ ಅವರು ವೆಲ್ ಪ್ರೀ ಪ್ಲಾನ್ ಮಾಡಿ ಒಂದು ಕಾರ್ಯಸೂಚನೆಯನ್ನ ರೂಪಿಸಿ ಕಲ್ಲುಗಳನ್ನ, ಮಾರಕಾಸ್ತ್ರಗಳನ್ನ ಸಂಗ್ರಹಿಸಿ ಗಣೇಶನ ಪ್ರತಿಮೆ ಮೇಲೆ, ಡಿಜೆ ಮೇಲೆ ಕಲ್ಲೆಸಿದ್ದಾರಂದ್ರೆ ಇವರಿಗೆ ಧೈರ್ಯ ಎಷ್ಟು ಅಂದ್ರೆ, ಹಿಂದೂಗಳು ಸಂಘರ್ಷ ಮಾಡಲ್ಲ, ಸಾಮರಸ್ಯ.
ಏಯ್ ಲೋಗೋ ಲೋಗೋ ಸರಿಯಾಗಿ.
ಹಾಗಾಗಿ ಇವ್ರಿಗೆ ಏನಾಗಿದೆ ಅಂದ್ರೆ, ಕೆಲವು ದುಷ್ಕರ್ಮಿಗಳು ಕರಗತ ಮಾಡ್ಕೊಂಡ್ಬಿಡ್ತಾರೆ. ಇದಕ್ಕೆ ನೇರ ಹೊಣೆ ಈ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ನೇರ ಹೊಣೆ. ನಾನು ಕೇಳ್ತೀನಿ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳು ಈದ್ ಮಿಲಾದ್ ಕಾರ್ಯಕ್ರಮದಲ್ಲಿ ಅರಮನೆ ಆವರಣದಲ್ಲಿ ಪಾಲ್ಗೊಂಡಂತ ಸಂದರ್ಭದಲ್ಲಿ ಕೆಲವು ಮೌಲ್ಯಗಳು ಅವ್ರ ಸಮಾಜದ ಜೊತೆಗೆ ಅವರನ್ನ ಶಾಂತಿ ದೂತರು ಅಂತ ಹೇಳಿದ್ರು. ಅಂದ್ರೆ ಕಲ್ಲೆಸೆಯವರು ನಿಮ್ಮ ಕಣ್ಣಿಗೆ ಶಾಂತಿ ದೂತರ? ಅವ್ರು ಯಾರು ನಿರಪರಾಧಿಗಳ, ಮುಗ್ಧರ, ನಿಮ್ಮ ಬ್ರದರ್ಸ? ನೋಡಿ, ಇವರೆಲ್ಲ ಏನಾಗಿದೆ ಅಂದ್ರೆ ಪಾಕಿಸ್ತಾನ್ ಜಿಂದಾಬಾದ್. ಅದೇ ನಾವು ಪಾಕಿಸ್ತಾನಕ್ಕೆ ಹೋಗಿ ಭಾರತ್ ಮಾತಾ ಕಿ ಜೈ ಅಂದ್ರೆ ಸುಮ್ಮನೆ ಬಿಡ್ತಾರ? ಅಥವಾ ಮುಸಲ್ಮಾನ್ ಕಂಟ್ರಿಗಳಿಗೆ ಹೋಗಿ ನಾವು ಪೋಸ್ಟಿಂಗ್ ಹೋಗಿ ಸುಮ್ಮನೆ ಬಿಡ್ತಾರ?
ಸೌಂಡ್ ಫೋನ್.
ನೋಡಿ, ವಿಧಾನಸೌಧದಲ್ಲಿ ನಾಸೀರ್ ರಾಜ್ಯಸಭಾ ಸದಸ್ಯರಾಗುವ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದನ್ನ ಮಾಧ್ಯಮಗಳು ವರದಿಯಾಗಿದೆ, ಆಡಿಯೋ ವಿಡಿಯೋ ಇದೆ. ಇವ್ರೇನ್ ಹೇಳಿದ್ರು? ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇರ್ಬೋದು, ನಮ್ಮ ಸಂಘ ಪರಿವಾರ ಇರ್ಬೋದು. ಈಗ PFI, SDPI ಇವರು ನಮ್ಮ ದೇಶ ವಿರೋಧಿ ಸಂಘಟನೆಗಳು, ಹಿಂದೂ ವಿರೋಧಿ ಸಂಘಟನೆಗಳು. ಆದರೆ ಸಂಘ ಪರಿವಾರ ಇದೆಯಲ್ಲ, ಸರ್ವರನ್ನೂ ಪ್ರೀತಿ ಮಾಡ್ತಕ್ಕಂಥ, ಗೌರವಿಸ್ತಕ್ಕಂಥ, ಯಾರು ಕಷ್ಟದಲ್ಲಿ ಭಾಗಿಯಾದ ತೊಂದರೆಗೆ ಸಿಲುಕಿದಾಗ ಅಂಥವ್ರನ್ನ ರಕ್ಷಣೆ ಮಾಡೋದು ಮೊದಲು ನಮ್ಮ ಸಂಘ ಪರಿವಾರ, ABVP, RSS ಮತ್ತು ಬಜರಂಗ ದಳ ಇರ್ಬೋದು, ನಮ್ಮೆಲ್ಲ ಅಂಗಸಂಸ್ಥೆಗಳು ಅವರ ಜೀವವನ್ನ ಪಣಕ್ಕಿಟ್ಟು ಭೂಕಂಪ, ಬೇರೆ ಬೇರೆ ಸಂದರ್ಭದಲ್ಲಿ ಅದೃಷ್ಟ ರಕ್ಷಣೆ ಮಾಡ್ತಕ್ಕಂಥ ಕೆಲಸನ ಮಾಡ್ತಾರೆ. DK Shivakumar ಅವರು ಏನು ಭಾರತ ಮಾತೆಗೆ ನಮಸ್ಕಾರ ಮಾಡ್ತಾರೆ ಭೂಮಿ ತಾಯಿಗೆ, ಅದನ್ನು ಹೇಳಿದ ತಕ್ಷಣ ಇಡೀ ಕಾಂಗ್ರೆಸ್ನವ್ರು ತಿರುಗಿ ಬಿದ್ದರು. ನನಗೆಲ್ಲ ಒಂದ್ ಕಡೆ DK Shivakumar ಬಗ್ಗೆ ಗೌರವ ಇತ್ತು. ಓ, ನಿಜವಾಗ್ಲೂ ನನಗೆ ಹೆಮ್ಮೆ ಅನಿಸ್ತು ಹಿಂದೂಗಳಿಗೆ. ಆದರೆ ಕಾಂಗ್ರೆಸ್ ಏನು ಆ ಮುಖಂಡರುಗಳ ಹೇಳಿಕೆಯನ್ನು ಖಂಡಿಸಿದ ತಕ್ಷಣ ಮುಖ್ಯಮಂತ್ರಿಗಳ ಕುರ್ಚಿ ಎಲ್ಲಿ ಕೈ ಜಾರುತ್ತೆ ಅಂತ ಹೇಳಿ ಒಂದೇ ಸರಿಗೆ ಉಲ್ಟಾ ಹೊಡೆದು ಅದನ್ನು ವಿಷಯಾಂತರ ಮಾಡೋಕ್ಕೋಸ್ಕರ, ಅವರ ನಾಯಕರ ಮೆಚ್ಚಕ್ಕೋಸ್ಕರ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳಿದ್ರು. ಇವರು ಸುಮ್ಮನೆ ಬಿಟ್ರೆ ಕಪಾಲಿ ಬೆಟ್ಟ, ಯೇಸು ಬೆಟ್ಟ ಮಾಡ್ಕೊಂಡು ಹೊರಟವರು ತಾಯಿ ಚಾಮುಂಡಿ ಬೆಟ್ಟವನ್ನು ಸಹ ಟಿಪ್ಪು ಬೆಟ್ಟ ಮಾಡ್ತಾರೆ ಸುಮ್ಮನೆ ಬಿಟ್ರೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಲ್ಲಿ ಪರಮೇಶ್ವರು ಪಾಲ್ಗೊಂಡದ್ದು ಸ್ವಾಗತ ಮಾಡ್ತಿದ್ವಿ. ಆದರೆ ಆ ಮಾತಿಗೆ ಮತ್ತು ಅಲ್ಲಿ ಯಾವುದೇ ದೇಶ ವಿರೋಧಿ ಚಟುವಟಿಕೆಗಳು ನಡೆಯಲ್ಲ. ಕೆಲವು ಮದ್ರಾಸುಗಳಲ್ಲಿ ನಮ್ಮ ಮಕ್ಕಳಿಗೆ ನಮಗೆ ಬಹಳ ನೋವಾಗುತ್ತೆ. ನಾವು ಹೇಳುದು ಈ ಸರ್ಕಾರ ಅವರಿಗೆ 4% ಗುತ್ತಿಗೆಯಲ್ಲಿ ಮೀಸಲಾತಿ, ಮದುವೆ ಆದವರಿಗೆ ಅವ್ರಿಗೆ 50,000, ಆಮೇಲೆ ಆಜನ್ ಕೂಲಿಯರಿಗೆ 6,000 ಸಂಬಳ, ನಮ್ಮ ಮುಜರಾಯಿ ಇಲಾಖೆಯಲ್ಲಿ ನಮ್ಮ ದೇವಸ್ಥಾನ ಪೂಜೆ ಮಾಡೋರಿಗೆ ಯಡಿಯೂರಪ್ಪನವರಿದ್ದಾಗ ಹಣ ಕೊಟ್ಟರು.